ಹಾಯ್ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್. ಇವತ್ತು ಒಣಗಿರೋ ಹೂವು ತೊಗೊಂಡು ನಮ್ಮ ಆಂಟಿಯವರು ಸಾಂಬ್ರಾಣಿ ಬತ್ತಿ ಮಾಡುವಂಥ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಬನ್ನಿ, ಯಾವ ಥರ ಸಾಂಬ್ರಾಣಿ ಬತ್ತಿ ಮಾಡ್ತಾಯಿದ್ದಾರೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ ನಿಮಗೆ. ಇದಕ್ಕೆ ಏನೇನು ಮಿಕ್ಸ್ ಮಾಡ್ತಾರೆ ಅಂತಲೂ ಹೇಳ್ಕೊಡ್ತೀನಿ ಬನ್ನಿ. ನೋಡಿ, ಪಚ್ಚ ಕರ್ಪೂರ ತೊಗೊಂಡಿದ್ದಾರೆ ಸ್ವಲ್ಪನ, ಅದಾದಮೇಲೆ ಮಾಮೂಲಿ ಕರ್ಪೂರನೂ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಬಿಳಿ ಸಾಸಿವೆ ಅಂತ ಬರುತ್ತೆ, ಅದನ್ನು ಮಿಕ್ಸ್ ಮಾಡಿದ್ದಾರೆ. ಮತ್ತು ಸಾಂಬ್ರಾಣಿ, ಅದಾದಮೇಲೆ ಲವಂಗ, ಅದಾದಮೇಲೆ ಏಲಕ್ಕಿ ಮತ್ತು ರೋಸ್ ವಾಟ್ರು, ಇದ್ರ ಜೊತೆಗೆ ನೀಲಗಿರಿ ತೈಲ ಅಂತ ಬರುತ್ತೆ, ಅದನ್ನು ಯೂಸ್ ಮಾಡಿದ್ದಾರೆ. ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಯಾವ ಥರ ಸಾಂಬ್ರಾಣಿ ಬತ್ತಿನ ತಯಾರಿಸ್ತಾರೆ ಮನೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ ನಿಮಗೆ. ನೋಡಿ, ಒಣಗಿರೋವನ್ನೆಲ್ಲ ಬಿಡಿಸ್ಕೊಂಡು ಈ ಥರ ಪೌಡ್ರ್ ಮಾಡ್ಕೊಂಡಿದ್ದಾರೆ. ನೋಡಿ, ಪೌಡ್ರ್ ಮಾಡ್ಕೊತಾಯಿದ್ದಾರೆ. ನೋಡಿ, ಪೌಡ್ರ್ ಮಾಡ್ಕೊಂಡು ಈ ಥರ ಬೌಲ್ಗೆ ಹಾಕ್ಕೊಂಡು ಇದ್ರ ಜೊತೆಗೆ ಸಾಂಬ್ರಾಣಿ, ಏಲಕ್ಕಿ, ಲವಂಗ, ಬಿಳಿ ಸಾಸಿವೆ ಮತ್ತು ಪಚ್ಚ ಕರ್ಪೂರ, ಮಾಮೂಲಿ ಕರ್ಪೂರನೂ ಪೌಡ್ರ್ ಮಾಡ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ತೀವಿ ನಾವು. ಏನಕ್ಕೋಸ್ಕರ ಅಂದರೆ ನೋಡಿ, ಪೌಡ್ರ್ ಮಾಡ್ತಾಯಿದ್ದೀವಿ. ಬಿಳಿ ಸಾಸಿವೆ ಯೂಸ್ ಮಾಡೋದ್ರಿಂದ ಮನೇಲಿ ನೆಗೆಟಿವ್ ಎನರ್ಜಿ ಬರೋದಿಲ್ಲ. ನೋಡಿ, ತುಂಬ ಪಾಸಿಟಿವ್ ಎನರ್ಜಿ ಮನೇಲಿ ನೆಲೆಸುತ್ತೆ. ಅದರಿಂದ ನಾವು ಬಿಳಿ ಸಾಸಿವೆ ಯೂಸ್ ಮಾಡಿದ್ದೀವಿ. ಬರೀ ಇದು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮಾತ್ರ ಬಿಳಿ ಸಾಸಿವೆನ ಯೂಸ್ ಮಾಡ್ತಾರೆ. ಬಟ್ ನಾವು ಇವಾಗಲೇ ಮಿಕ್ಸ್ ಮಾಡಿದ್ದೀವಿ. ಅದಕ್ಕೇ ಮನೇಲೇ ಮಾಡ್ಕೊಂಡು ಹಚ್ಚೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಕೋತಾ ಹೇಳ್ತಾ ಇದ್ದೀನಿ ನಿಮಗೆ. ನೋಡಿ, ಬಿಳಿ ಸಾಸಿವೆನ ಯೂಸ್ ಮಾಡ್ತಾ ಇದೀವಲ್ಲ, ಇದು ಮಾಡೋದ್ರಿಂದ ಮನೇಲಿ ನೆಗೆಟಿವ್ ಎನರ್ಜಿ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನೋಡಿ, ಲವಂಗನ ಯೂಸ್ ಮಾಡಿದ್ದೀವಿ, ಏಲಕ್ಕಿ ಯೂಸ್ ಮಾಡಿದ್ದೀವಿ. ಇದನ್ನೆಲ್ಲ ಹಾಕಿ ನೀಟಾಗಿ ಪೌಡ್ರ್ ಮಾಡಿಕೊಂಡು ಆ ಏನು ಪೋ ಸಾಂಬ್ರಾಣಿ ಬತ್ತಿ ಯೂಸ್ ಮಾಡ್ತಾಯಿದ್ವಿ. ನೋಡಿ, ಈಗ ನಾವು ನಮ್ಮ ಆಂಟಿಯವರನ್ನೆಲ್ಲ ಪೌಡ್ರ್ ಮಾಡಿಕೊಂಡು ನೀಟಾಗಿ ಇದನ್ನು ಮಿಕ್ಸಿ ಮಾಡ್ಕೊತಾ ಇದ್ದಾರೆ. ಮಿಕ್ಸಿ ಮಾಡಿಕೊಂಡು ಮತ್ತು ಅದಕ್ಕೆ ನಾವು ಯಾವುದು ಹೂವನ್ನ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಮಿಕ್ಸ್ ಮಾಡ್ತಾರೆ ಇವಾಗ. ನೋಡಿ, ಪೌಡ್ರ್ ಮಾಡ್ತಾಯಿದ್ದಾರೆ. ಪೌಡ್ರ್ ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾರೆ ಇವಾಗ. ಯಾವ ಥರ ಮಿಕ್ಸ್ ಮಾಡ್ತಾಯಿದ್ದಾರೆ ಅಂತ ನೋಡಿ. ಮಿಕ್ಸಿಂಗ್ ಆಯಿತು. ನೀವು ನೋಡ್ತಾ ಇರಲ್ಲ, ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಯಾವ ಥರ ಮಿಕ್ಸ್ ಮಾಡ್ತಾರೆ ಮಾಡಿ ತೋರಿಸ್ಕೊಡ್ತಾರೆ ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಂಡು ಮನೇಲಿ ಹಚ್ಚೋದ್ರಿಂದ ತುಂಬ ಒಳ್ಳೆಯದು. ನಾವು ಹೊರಗಡೆ ತಂದು ಹಚ್ಚೋದ್ರಿಂದ ಬೇರೆ ಬೇರೆ ಥರ ಎಲ್ಲ ಮಿಕ್ಸ್ ಮಾಡಿರ್ತಾರೆ ಕೆಮಿಕಲೆಲ್ಲ. ನಾವು ಹೋಮ್ ಮೇಡಿಂದ ಮಾಡ್ತಾಯಿದ್ದೀವಿ. ನೋಡಿ, ಈ ಥರ ಮನೇಲಿ ಬಿಸಾಕೋ ಹೂವಿಂದ ಈ ಥರ ಮಾಡ್ಕೋಬೋದು. ಮಾಡು ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮನೇಲಿ ದೇವ್ರ ಮೇಲೆ ಹಚ್ಚೋಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಳ್ಳೆ ಘಮ ಘಮ ಅಂತ ಪರಿಮಳ ಬರುತ್ತೆ. ಇದಕ್ಕೆ ಬೇಕಾದ್ರೆ ನೀವು ಬೆರಡಿನ ಯೂಸ್ ಮಾಡ್ಬೋದು, ಮಿಕ್ಸ್ ಆ್ಯಡ್ ಮಾಡ್ಕೋಬೋದು. ನಾವು ಬೆರಡಿ ಮಿಕ್ಸ್ ಮಾಡಿಲ್ಲ. ಹಳ್ಳಿ ಕಡೆ ಆದರೆ ಸಿಗುತ್ತೆ, ಸಿಟಿಲಿ ಸಿಗಲ್ವಲ್ಲ ಫ್ರೆಂಡ್, ಅದರಿಂದ ಮಿಕ್ಸ್ ಮಾಡಿ ನೋಡಿ. ಈ ಥರ ಮಾಡಿ ಇದನ್ನು ತಟ್ಟೆಯಲ್ಲಿ ನೋಡ್ಕೊಂಡು ಚೆನ್ನಾಗಿ ಒಣಗಿಸ್ಬೇಕು ಫ್ರೆಂಡ್ಸ್. ಒಂದೆರಡು ದಿನ ಚೆನ್ನಾಗಿ ಒಣಗಿಸಿದ್ರೆ ನಿಮಗೆ ಅದು ಗಟ್ಟಿ ಬರುತ್ತೆ. ಆಮೇಲೆ ನಿಮಗೆ ದೇವ್ರ ಮೇಲೆ ಹಚ್ಚೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಜೋಡಿಸ್ಕೊಂಡು ಇದನ್ನು ಮನೇಲೇ ಮಾಡ್ಕೋಬೋದು. ಹೋಂ ಮೇಡ್ ಸಾಂಬ್ರಾಣಿ ಬತ್ತಿ.